ಆಹಾ, ಏನು ಮಳೆ, ಏನು ವಾತಾವರಣ! ಈ ಸಂದರ್ಭದಲ್ಲಿ ಒಂದು ಕಗ್ಗ. ಕಾಕತಾಳೀಯ ಕತೆ ಲೋಕಚರಿತೆಯೊಳೆಷ್ಟೊ! ಟೀಕೆಗೆಟುಕವು ನಮಗೆ ಕಾರ್ಯಕಾರಣಗಳ್. ಏಕೊ ಕಣ್ಣಲೆಯುವುದು ಏನೊ ಅದ ಪಿಡಿಯುವುದು ವ್ಯಾಕುಲತೆ ಫಲಿತಾಂಶ ಮಂಕುತಿಮ್ಮ.
ನಮ್ಮ ದಿನನಿತ್ಯದ ಜೀವನದಲ್ಲಿ ಎಷ್ಟೋ ವಿಷಯಗಳು ನಡೀತಾನೆ ಇರುತ್ತೆ. ಅಂದರೆ ಒಂದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ನಡೀತಾ ಇರುತ್ತೆ ಅಂತ ನಮ್ಗೆ ಅನಿಸ್ತಾ ಇರುತ್ತೆ. ಆದರೆ ಅವೆಲ್ಲ ಒಂದು ರೀತಿ ಕಾಕತಾಳೀಯ ಅಷ್ಟೆ. ಈಗ ಉದಾಹರಣೆಗೆ ಇಲ್ಲಿ ಹಿಂದ್ಗಡೆ ಮರ ಇದೆಯಲ್ಲ, ಇದರ ಮೇಲೆ ಒಂದು ಕಾಗೆ ಬಂದು ಕೂತ್ಕೊಳ್ಳುತ್ತೆ. ಅದೇ ಸಮಯಕ್ಕೆ ಒಂದು ಎಲೆ ಕೆಳಗಡೆ ಉದುರುತ್ತೆ. ಅವಾಗ ನಮಗೇನು ಅನಿಸುತ್ತೆ, ಆ ಕಾಗೆ ಕೂತಿದ್ದಕ್ಕೆ ಎಲೆ ಉದುರ್ತು ಅಂತ. ಆದರೆ ಅದು ವಾಸ್ತವವಾಗಿ ಅದು ಹಾಗಿರಲ್ಲ, ಅದೊಂದು ಕಾಕತಾಳೀಯ ಅಷ್ಟೆ. ಗುಂಡಪ್ಪನವ್ರು ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಪ್ರಪಂಚದಲ್ಲಿ ಏನೇನು ನಡೆಯುತ್ತೋ ಅದು ಎಲ್ಲದಕ್ಕೂ ನಾವು ಪ್ರತಿ ದಿವಸನೂ ಪ್ರತಿ ಕ್ಷಣದಲ್ಲೂ ಕಾರಣ ಹುಡುಕ್ತಾ ಇರೋಕ್ಕಾಗೋದಿಲ್ಲ. ಕಾರಣವನ್ನು ಹುಡುಕ್ತಾ ಹೋದ್ವಿ ಅಂತಂದರೆ ಅದು ನಮಗೆ ಒಂದು ರೀತಿ ಆತಂಕಕ್ಕೆ ಎಡೆ ಮಾಡಿಕೊಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲದಕ್ಕೂ ನಾವು ಕಾರಣ ಹುಡುಕ್ತಾ ಇರಬಾರ್ದು. ಕೆಲವೊಂದು ಕಾಕತಾಳೀಯವಾಗಿ ನಡೀತಾ ಹೋಗ್ತಾ ಇರುತ್ತೆ. ಅದನ್ನು ನಾವು ಅಷ್ಟಕ್ಕೆ ಅದರ ಪಾಡಿಗೆ ಅದನ್ನು ಬಿಟ್ಬಿಡಬೇಕು, ತುಂಬ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು ಅಂತ ಹೇಳ್ತಾ ಇದ್ದಾರೆ. ಏನನ್ಸುತ್ತೆ? ನಮಸ್ಕಾರಗಳು.